ನಿನ್ನ ಸಂಕಷ್ಟ ದುರ್ಬಲತೆ ಅಲ್ಲ, ಎದ್ದೇಳಲು ಕಾರಣ ಎಂದು ತಿಳಿದಾಗಲೇ ಹೋರಾಟಕ್ಕೆ ಕಿಚ್ಚು ಹೊತ್ತುತ್ತದೆ. ನಂಬಿಕೆ ಕಳೆದುಕೊಳ್ಳಬೇಡಿ, ಬದುಕಿಗೆ ಅರ್ಥ ಹುಡುಕಿಕೊಳ್ಳುವುದು ನೀನೇ ಎನ್ನುವ ದೃಢತೆಯಿಂದ ಹೊಸ ದಾರಿಯಲ್ಲಿ ನೆಡೆ. ಎದ್ದೇಳಿ, ನಿಮ್ಮ ಹೆಜ್ಜೆಯಲ್ಲಿ ಬದಲಾವಣೆ ಬರಲಿ, ಜೈ ಭೀಮ್ ಎನ್ನುವ ನಾದದಲ್ಲಿ ಧೈರ್ಯವಾಗಲಿ. Ambedkar ತತ್ವ ಹಿಡಿದು ಬದುಕು ನಿರ್ಮಿಸಲಿಕ್ಕೆ ಬರಲಿ ಅರಿವು, ಸ್ವಾಭಿಮಾನ, ಶಿಕ್ಷಣವೇ ಶಕ್ತಿಯಾಗಲಿ.
ಯುವಕರೇ, ಪ್ರಶ್ನೆ ಕೇಳದ ಮೂರ್ಖನಾಗಿ ತಲೆ ಬಗ್ಗಬೇಡಿ. ತಿಳಿವಳಿಕೆ ನಿನ್ನ ಅಸ್ತ್ರ ಹೊತ್ತು ನಡೆ.
ವಿದ್ಯಾರ್ಥಿಗಳೇ, ಓದುವುದೇ ನಿಮ್ಮ ಕ್ರಾಂತಿ. ಶಿಕ್ಷಣದಿಂದಲೇ ದುರ್ಬಲತನದ ಕಟ್ಟಳೆಗಳನ್ನು ಮುರಿದು ಬಿಡು. ಜೈ ಭೀಮ್ ಘೋಷಣೆ ಕೂಗುತ್ತಾ ಮುಂದಕ್ಕೆ ಬಾ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮಹಿಳೆಯರೇ, ನಿಮ್ಮಲ್ಲಿ ಅಡಗಿದ ಶಕ್ತಿ ಅರಿತುಕೊಂಡಾಗಲೇ ಸಮಾಜ ಬದಲಾವಣೆಯ ಯುಕ್ತಿ. ನೀವು ಹಿಂದಕ್ಕೆ ನೋಡಬೇಡಿ, ದೀನರೇ, ಶೋಷಿತರೇ, ಕುಗ್ಗದಿರಿ. Ambedkar ಹೇಳಿದಂತೆ ಹಕ್ಕುಗಳು ಬೇಡಿದರೆ ಸಿಗುವುದಿಲ್ಲ, ಅರಿವಿನಿಂದಲೇ ಪಡೆದುಕೊಳ್ಳಬೇಕು. ಗುರಿ ಸಾಧಿಸಿ, ಹೋರಾಟ ದ್ವೇಷದಿಂದಲ್ಲ, ಅರಿವಿನಿಂದಿರಲಿ. ಇದು Bhudda ನ ಆದರ್ಶ, ಇದು ಬಾಬಾ ಸಾಹೇಬನ ನಿಜವಾದ ಶಿಕ್ಷಣ ಕ್ರಾಂತಿ. ನೀನು ನಡೆಯುವ ಈ ದಾರಿಯಲ್ಲಿ ನಿನ್ನ ಬದುಕೇ ಆಗಲಿ ಕ್ರಾಂತಿ. ಇದೆ ನಾಳೆಯ ಅಭಿವೃದ್ಧಿಯ ಭವಿಷ್ಯದ ಸುಂದರ ಭೀಮ ಶೃಂಗಾರ ಸಂವಿಧಾನದ ಪಾಠ. ಜೈ ಭೀಮ್, ಜೈ ಸಂವಿಧಾನ, ಜೈ ಭೀಮರಾಯ.